ಸ್ನೇಹಿತರೆ ನಮಸ್ಕಾರ. ನಮಗೆಲ್ಲ ಕೂಡ ನಾವು ಓದಿದ ಶಾಲೆ ನೆನಪಿರುತ್ತೆ. ಅದೇ ಜೊತೆಗೆ ನಮಗೆ ಗುರು ಅಂದರೆ ಪಾಠ ಮಾಡಿದ ಟೀಚರ್ ಕೂಡ ನೆನಪಿರ್ತಾರೆ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಯಾರು ರ್ಯಾಂಕ್ ತಗೊಂಡ್ರು ಅಂತ ಎಲ್ಲರೂ ಕೂಡ ನೆನಪಿರ್ತಾರೆ. ಈ ಸಂದರ್ಭದಲ್ಲಿ ನಾನು ಒಂದು ವಿಶೇಷವಾದ ಒಂದು ವಿಚಾರವನ್ನು ನಿಮಗೆ ತಿಳಿಸೋದಕ್ಕೆ ಹೊರಟಿದ್ದೀನಿ. Kunigal ಪಟ್ಟಣದಲ್ಲಿರುವಂಥ B G S ಏನು ಸಂ ಶಿಕ್ಷಣ ಸಂಸ್ಥೆ ಇದೆ, B G S P U college. ನೀವು ನೋಡ್ತಾ ಇದ್ದೀರಾ B G S P U college. ಇಲ್ಲಿ ಹಲವಾರು ವಿದ್ಯಾರ್ಥಿಗಳು Kunigal ತಾಲೂಕಿನ ಟಾಪರ್ಗಳಾಗಿದ್ದಾರೆ. ಬಂಧುಗಳೇ, ತಂದೆ ತಾಯಿಗಳು ಕಷ್ಟಪಟ್ಟು ಮಕ್ಕಳನ್ನು ಶಿಕ್ಷಣಕ್ಕೆ ಅಂತ ಹೇಳಿ ಕಳಿಸ್ತಾರೆ. ತುಂಬ ಮಕ್ಕಳು ದಾರಿ ತಪ್ಪಿ ಅವ್ರಿಗೆ ಕೆಟ್ಟ ಹೆಸರು ತಂದುಕೊಡ್ತಾರೆ. ಆದರೆ ಕೆಲವು ಮಕ್ಕಳು ಅವ್ರನ್ನ ಭವಿಷ್ಯವನ್ನು ಉತ್ತಮಪಡಿಸ್ಕೊಂಡು ತಂದೆ ತಾಯಿಗಳಿಗೆ, ಅದೇ ರೀತಿ ಆ ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಸೇರಿದಂತೆ ತಾನು ಕಲಿತ ಶಾಲೆಗೂ ಕೂಡ ಒಳ್ಳೆಯ ಹೆಸರನ್ನ ತಂದುಕೊಡ್ತಾರೆ ಅಂತ ಒಂದು ವಿಶೇಷವಾದ ಒಂದು ವಿಚಾರವನ್ನು ಈ ದಿನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾವು ಈಗ Kunigal ಪಟ್ಟಣದಲ್ಲಿರುವ B G S P U ಕಾಲೇಜ್ಗೆ ಹೋಗ್ತಾ ಇದ್ದೀವಿ. ಬಂಧುಗಳೇ, ಯಾಕೆ ಅಂತ ಅಂದರೆ ಇಲ್ಲಿ ಹಲವಾರು ಜನ ಟಾಪರ್ಗಳಿದ್ದಾರೆ. ಅದೇ ರೀತಿ ಬಿ ಜಿ ಎಸ್ನಲ್ಲಿ ಯಾವ ರೀತಿ ಪಾಠ ಮಾಡ್ತಾರೆ, ಇವರು ಟಾಪರ್ ಆಗೋದಕ್ಕೆ ಹೇಗೆ ಸಾಧ್ಯ ಆಯಿತು ಎಂಬುದನ್ನೆಲ್ಲನೂ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ವಿಡಿಯೋ ಸಂಪೂರ್ಣ ನೋಡಿ, ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ, ಈ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಈಗ ನಾವು B G S ಕಾಲೇಜಿನ ಆವರಣದಲ್ಲಿದ್ದೀವಿ. ನಮ್ಮ ಜೊತೆ ಟಾಪರ್ ಮೇಘನ ಇದ್ದಾರೆ, ಅದೇ ರೀತಿ ಪ್ರಿನ್ಸಿಪಲ್ ಇದ್ದಾರೆ, ಹಲವಾರು ವಿದ್ಯಾರ್ಥಿಗಳು, ಬೋಧಕ ವರ್ಗದವರು ಪ್ರತಿಯೊಬ್ಬರು ಕೂಡ ಇಲ್ಲಿದ್ದಾರೆ. ನಾನೀಗ ಅವ್ರ ಜೊತೆ ಮಾತಾಡಿಸ್ತಾ ಹೋಗ್ತೀನಿ. ಯಾವ ರೀತಿ ಅವರು ಟಾಪರ್ ಆದರು, ಅದಕ್ಕೆ ಯಾವ ರೀತಿ ಕಾರಣ ಆಯಿತು ಅಂತ ಕೇಳ್ತಾ ಹೋಗೋಣ.
ಟಾಪರ್ ಆಗೋಕ್ಕೆ ಅಂದರೆ ಫಸ್ಟಿಂದ ತುಂಬ ಹಾರ್ಡ್ ವರ್ಕ್ ಮಾಡಿದ್ದು ಅಂತ ಇಂಥ ಬೆಸ್ಟ್ ಕಾಲೇಜಲ್ಲಿ ಓದಿ ತುಂಬ ಫುಲ್ B G S ಅಂದರೆ ಫುಲ್ ಫೆಸಿಲಿಟಿ, ಎಲ್ಲ ಫೆಸಿಲಿಟೀಸು ಇದೆ, ಒಳ್ಳೆ college and full of discipline. So good college, good lecturers lecturers ಇದ್ದರು. ಸೊ ತುಂಬ ಹೆಲ್ಪ್ ಆಗ್ತು.
ಪೂಜಾ ಅವರು ನಮ್ಮ ಜೊತೆ ಇದ್ದಾರೆ, ಅವರು ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ.
ಸೈನ್ಸಲ್ಲಿ ಫೈವ್ ಏಯ್ಟಿ ಫೋರ್ ಸ್ಕೋರ್ ಮಾಡಿದ್ದೀನಿ. ಇಲ್ಲಿ ತುಂಬ ಗುಡ್ ಲೆಕ್ಚರ್ಸ್ ಇದ್ದಾರೆ, ಹಾಗೆ ತುಂಬ ಎಫರ್ಟ್ ಹಾಕ್ತಾರೆ. ನಾವು ಓದಲಿಲ್ಲ ಅಂದ್ರೂ ಅವ್ರು ತುಂಬ ಎನ್ಕರೇಜ್ ಮಾಡ್ತಾರೆ, ಹೀಗೆ ಓದು ಹಾಗೆ ಓದು ಅಂತ. ಮತ್ತು ಸಿ ಇ ಟಿ ಕೋಚಿಂಗು ತುಂಬ ಚೆನ್ನಾಗಿದೆ, ಪ್ರಾಕ್ಟಿಕಲ್ ಎಲ್ಲ ಚೆನ್ನಾಗಿದೆ. ಸೊ ನಮ್ಮ ಹಾರ್ಡ್ ವರ್ಕು ಇರಬೇಕು, ಪ್ಲಸ್ ಟೀಚರ್ಸ್ ಹಾರ್ಡ್ ವರ್ಕೂ ಇದೆ. ಸೊ ಸ್ಕೋರ್ ಮಾಡೋಕೆ ಈಸಿ ಆಗುತ್ತೆ ಇಲ್ಲಿ ಸೇರಿಕೊಂಡ್ರೆ.
ಫಿಸಿಕ್ಸ್ ಲೆಕ್ಚರರು. ಖಂಡಿತವಾಗ್ಲೂ B G S ಅಂತಿದ್ದಂಗೆ ಅದೊಂದು ಬ್ರ್ಯಾಂಡು. ಸೊ ನಾವೇನು ಹೇಳಂಗಿಲ್ಲ, ಇಲ್ಲಿ ಬರ್ತಾ ಇದ್ದಂಗೆ ಎಲ್ರಿಗೂ ಸ್ಟೂಡೆಂಟ್ಸ್ ಆಗಿರಲಿ ಅಥವಾ ಲೆಕ್ಚರರ್ಸ್ಗಾಗಿರಲಿ ಒಂದು ಇನ್ಸ್ಪಿರೇಷನ್ ಖಂಡಿತ ಇದ್ದೇ ಇರುತ್ತೆ. ಸೊ ನಾವು education ಜೊತೆಗೆ ಒಂದು ಮೊರಾಲಿಟಿಗೆ, ವ್ಯಾಲ್ಯೂಸ್ಗೆ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತೀವಿ. ಹಾಗಾಗಿ ಒಳ್ಳೊಳ್ಳೆ ಮಕ್ಳು ಇಲ್ಲಿ ಬರ್ತಾರೆ. ಬರ್ತಿದ್ದಂಗೆ ನಮ್ಮ ಮಠದ ಕಲ್ಚರ್ ಏನಿದೆ ಅದ್ರ ಜೊತೆಗೆ ಒಳ್ಳೆ education ಕೊಡೋದ್ರ ಜೊತೆಗೆ ಮಕ್ಳನ್ನ ತುಂಬ ಮೋಟಿವೇಟ್ ಮಾಡಿ ಅದು ಹಾರ್ಡ್ ವರ್ಕ್ ಮಾಡಿ ನಾವು ಮಕ್ಕಳನ್ನ ಓದೋ ರೀತಿ ಮಾಡ್ತೀವಿ. ಪೇರೆಂಟ್ಸ್ನ ಪೇರೆಂಟ್ಸ್ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಪೇರೆಂಟ್ಸ್ದು ಸಪೋರ್ಟ್ನು ತೊಗೊಂಡು ಖಂಡಿತವಾಗ್ಲೂ ಮಕ್ಕಳನ್ನ ಒಳ್ಳೆ ರಿಸಲ್ಟ್ ಕಡೆಗೆ ಮತ್ತು ಒಳ್ಳೆ ಕಲ್ಚರ್ ಕಡೆಗೆ ತೊಗೊಂಡು ಹೋಗೋದ್ರಲ್ಲಿ ನಮ್ಮ ಕಾಲೇಜು ನಮ್ಮ ಮತ್ತು ನಮ್ಮ ಮಠ ಸಕ್ಸಸ್ ಆಗಿದೆ. ಸೊ ಹಂಗಾಗಿ ನಮ್ಮ ಪ್ರಿನ್ಸಿಪಲ್ ಸಪೋರ್ಟ್ ತುಂಬ ಇದೆ. ಸರ್ ನಾವೇನು ಹೇಳಿದ್ರು ಗೋ ಹೆಡ್ ಅಪ್ಪ ಅಂದ್ಬಿಟ್ಟು ಎಲ್ಲದಕ್ಕೂ ನಮಗೆ ಸಪೋರ್ಟ್ ಮಾಡ್ತಾರೆ. ಸೊ ಅವ್ರು ಸಪೋರ್ಟಿವ್ ಆಗಿರೋದಕ್ಕೋಸ್ಕರ ನಾವು ಇಷ್ಟೆಲ್ಲ ಅಚೀವ್ ಮಾಡೋದಕ್ಕೆ ನಾವು ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಆಗಿ ನಾವೇ toppers ಇದ್ದೀವಿ ತಾಲೂಕಲ್ಲಿ. ಸೊ ಒಳ್ಳೆ ರಿಸಲ್ಟ್ ಖಂಡಿತ ನೆಕ್ಸ್ಟು ಕೊಡ್ತೀವಿ, ಅದರಲ್ಲೇನು ಡೌಟ್ ಇಲ್ಲ. ಸೊ ಬಿ ಜಿ ಎಸ್ ಅನ್ನೋದೊಂದು ಬ್ರ್ಯಾಂಡ್ ಅನ್ನೋದ್ರಲ್ಲಿ ಅದರಲ್ಲೇನು ಡೌಟೇ ಇಲ್ಲ.
ಬಿ ಜಿ ಎಸ್ ಸಂಸ್ಥೆ ಅನ್ನೋದು ಯಾವಾಗ್ಲೂ ಒಂದು ಬ್ರ್ಯಾಂಡೆಡ್ ಕಾಲೇಜಾಗೆ ನಿಲ್ಲುತ್ತೆ, ಮುಂದೆನೂ ಬ್ರ್ಯಾಂಡೆಡಾಗೆ ನಿಲ್ಲುತ್ತೆ ಅಂತ ಆಶ್ವಾಸನೆ ಕೊಡ್ತೀನಿ. ನೆಕ್ಸ್ಟ್ ಇಯರು ನಾವೇ ಟಾಪರ್ ಆಗ್ತೀವಿ ಅಂತ ಹೇಳ್ತಾ ಈ ಮೂಲಕ ಎಲ್ರಿಗೂ ಶುಭ ಹಾರೈಸ್ತಾ ಇದ್ದೀನಿ.
ಸ್ನೇಹಿತರೆ, ಈ ಕಾಲೇಜಲ್ಲಿ ಓದಿರುವಂಥ ಹಲವಾರು ವಿದ್ಯಾರ್ಥಿಗಳು ನಮ್ಮ ಜೊತೆಲಿದ್ದಾರೆ. ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ನಾವು ಏನಂತ ಕೇಳ್ತಾ ಹೋಗೋಣ.
ಒಳ್ಳೆ ಕಾಲೇಜಿದು. ಇಲ್ಲೆಲ್ಲ ಫೆಸಿಲಿಟೀಸನ್ನು ತುಂಬ ಚೆನ್ನಾಗಿ ಕೊಡ್ತಾರೆ. ಈ ಕಡೆ ಸ್ಪೋರ್ಟ್ಸ್ಗೂ ಸಪೋರ್ಟ್ ಮಾಡ್ತಾರೆ, ಈ ಕಡೆ ಎಜುಕೇಷನ್ಗೂ ಫುಲ್ ಸಪೋರ್ಟ್ ಇದೆ.
ನಾನೀಗ ಫೈ ಏಯ್ಟಿ ಒನ್ ಮಾರ್ಕ್ಸ್ ತೊಗೊಂಡಿದ್ದೀನಿ. ಅದಕ್ಕೆಲ್ಲ ಕಾರಣ ಟೀಚರ್ಸ್ ಎಫೆಕ್ಟು ಎಫರ್ಟ್ ಮತ್ತು ನನ್ನ ಎಫರ್ಟು. ಆ್ಯಂಡ್ ನಾನು ಫಸ್ಟ್ ಹೈಸ್ಕೂಲಲ್ಲಿದ್ದಾಗ ಜಾಸ್ತಿ ಸ್ಪೋರ್ಟ್ಸ್ ಕಡೆ ಎಲ್ಲ ಕಾನ್ಸಂಟ್ರೇಟ್ ಮಾಡ್ತಿರಲಿಲ್ಲ. ಇಲ್ಲಿ ಬಂದಾಗ ಬಾಲ್ ಬ್ಯಾಡ್ಮಿಂಟನ್ ಆಡಿ ಸೆಕೆಂಡ್ ಪ್ರೈಸು ತೊಗೊಂಡಿದ್ದೀವಿ. ಆ್ಯಂಡ್ ಗುಡ್ education, ಲೆಕ್ಚರೆಲ್ಲ ತುಂಬ ಎಫರ್ಟ್ ಹಾಕ್ತಾರೆ ನಮ್ಮ ಜೊತೆಗೆ.
ಈ ಕಾಲೇಜಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ, ಟೀಚರ್ಸ್ ಎಲ್ಲ ಎಲ್ಪ್ ಮಾಡ್ತಾರೆ. ಓದಿಲ್ಲ ಅಂದ್ರೂ ಓದ್ತೀರಾ ಓದ್ತೀರಾ ಅಂತ ಸಪೋರ್ಟ್ ಮಾಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ಈ ಕಾಲೇಜ್ ಚೆನ್ನಾಗೈತೆ.
ನಾನು ಬಿ ಜಿ ಎಸ್ ಕಾಲೇಜಲ್ಲಿ ಇಲ್ಲಿ ಕಾಮರ್ಸ್ ಅಕೌಂಟೆನ್ಸಿ ಸಬ್ಜೆಕ್ಟ್ನ ಹ್ಯಾಂಡ್ಲ್ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಸುಮಾರು ನೂರ ನಲ್ವತ್ತ್ಮೂರು ಮಕ್ಕಳು ಈ ಬಾರಿ second P U C exam ತೊಗೊಂಡಿದ್ದರು. ಅತ್ಯುತ್ತಮವಾದಂಥ ಫಲಿತಾಂಶವನ್ನು ಕೊಟ್ಟಿದ್ದೀವಿ. ಹಾಗೆ ತಾಲೂಕು ಟಾಪರ್ ನಾವೇ ಇದ್ದೀವಿ. ಸ್ಟೇಟ್ ಲೆವೆಂತ್ ರ್ಯಾಂಕ್ ಬಂದಿದೆ. ಹಾಗೆ ನಾವು ಮಕ್ಕಳಿಗೆ education ಅಂತ ಹೋದಾಗ ಇನ್ ಟೈಮಿಗೆ ನಾವೇನು ಅವರಿಗೆ ಟಿ ಸಬ್ಜೆಕ್ಟ್ಗಳನ್ನ ಟೀಚ್ ಮಾಡಬೇಕು, ಟೆಸ್ಟ್ ಮಾಡಬೇಕು, ಪ್ರತಿ ಹಂತದಲ್ಲಿ ಡಿಪಾರ್ಟ್ಮೆಂಟ್ ಟೆಸ್ಟ್ ಆಗಿರ್ಬೋದು, ಹಾಗೆ ನಮ್ಮ ಚಿಕ್ಕಬಳ್ಳಾಪುರ ಡಿವಿಷನಿಂದ ಸಿನರ್ಜಿ ಟೆಸ್ಟ್ಗಳನ್ನ ನಡೆಸ್ತಾ ಇದ್ದೀವಿ. ಹಾಗೆ ಮಕ್ಕಳಿಗೆ ಮಾರ್ನಿಂಗ್ ಕ್ಲಾಸಸ್ ಮಾಡ್ತೀವಿ, ಈವ್ನಿಂಗ್ ಇದೆ, ರೆಮಿಡಿಯಲ್ ಇದೆ, ಹಾಗೇ ನೈಟ್ ಕ್ಲಾಸ್ ಕೂಡ ಮಾಡ್ತೀವಿ. ಹಾಗಾಗಿ ಮಕ್ಕಳಿಗೆ ಅತ್ಯುತ್ತಮವಾದಂಥ ಗುಣಮಟ್ಟದ ಒಂದು ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಹಾಗೆ ನಾವು ಅವರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಈಸಿ ಆಗಲಿ ಅಂತೇಳಿ ಕಾಮರ್ಸಲ್ಲಿ ಬ್ರ್ಯಾಂಚಸ್ಗಳು ಬೇರೆ ಇಟ್ಟಿದ್ದೀವಿ. ಒಂದು ಕಡೆ ಈಗ ಅಪ್ಡೇಟೆಡ್ ಏನಿದೆ ನಮ್ಮ ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ನ ಇಟ್ಟಿದ್ದೀವಿ. ಹಾಗೆಯೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಎಲ್ಪ್ ಆಗಲಿ ಅಂತ ಮ್ಯಾಥ್ಸ್ ಕೂಡ ಇಟ್ಟಿದ್ದೀವಿ. ಇದೆಲ್ಲ ಮಕ್ಕಳಿಗೆ ನೆಕ್ಸ್ಟು ಬಿ ಸಿ ಎ ಅಥವಾ ಸಿ ಎ ಎಕ್ಸಾಮ್ಸಿಗೆಲ್ಲ ಎಲ್ಪ್ ಆಗ್ತಾಯಿದೆ. ಒಂದು ಇಲ್ಲಿ ಏನಂದರೆ ಬಿ ಜಿ ಎಸ್ ಅಂದರೆ ಕಾಮರ್ಸ್ ಅನ್ನೋ ಒಂದು ಬ್ರ್ಯಾಂಡನ್ನ ಕ್ರಿಯೇಟ್ ಮಾಡಿದ್ದೀವಿ ನಾವು.
ಜೈ ಶ್ರೀ ಗುರುದೇವ್. ಪಟ್ಟಣದಲ್ಲಿರ್ತಕ್ಕಂಥ ಬಿ ಜಿ ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಒಳ್ಳೆಯ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶ ಬಂದಿದೆ. ಸುಮಾರು ಇಪ್ಪತ್ತು ವರ್ಷಗಳ ಸುದೀರ್ಘ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಕಾಲೇಜು ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಅನೇಕ ಮಕ್ಕಳು ಇಲ್ಲಿಗೆ ಸೇರ್ಪಡೆ ಆಗ್ತಾರೆ. ಇವಾಗ ನಮ್ಮಲ್ಲಿ ನೂರಕ್ಕೆ ನೂರು ವಿದ್ಯಾರ್ಥಿಗಳು ನೂರು ಪರ್ಸೆಂಟನ್ನು ತಗೊಂಡಿದ್ದಾರೆ. ಅದರಲ್ಲಿ ಕನ್ನಡದಲ್ಲಿ ವಿಶೇಷವಾಗಿ ತೊಂಬತ್ತೊಂಬತ್ತು ಅಂಕವನ್ನು ಪಡೆದು ತಾಲೂಕಿಗೆ ಪ್ರಥಮ ಆಗಿದ್ದಾರೆ. ಹಾಗೆಯೇ ತೊಂಬತ್ತೆಂಟು ಅಂಕಗಳನ್ನು ಸುಮಾರು ಇಪ್ಪತ್ನಾಲ್ಕು ಜನ ತಗೊಂಡಿದ್ದಾರೆ. ಸ್ವಾಮೀಜಿಯವರ ಒಂದು ಆಶಯದಂತೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತೇಳಿ ಕಡಿಮೆ ಒಂದು ಶುಲ್ಕದಲ್ಲಿ ಬಡ ಮಕ್ಕಳಿಗೆ ಉಚಿತವಾಗಿ ಇಲ್ಲಿ ಓದಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ಉತ್ತಮವಾಗಿರ್ತಕ್ಕಂಥ ಸಿಬ್ಬಂದಿ ಇದ್ದಾರೆ, ಪ್ರಾಂಶುಪಾಲರಿದ್ದಾರೆ. ಹಾಗಾಗಿ ಅನೇಕ ಮಕ್ಕಳು ಇಲ್ಲಿಗೆ ಸೇರ್ಪಡೆ ಆಗ್ತಿದ್ದಾರೆ. ಈ ಕಾಲೇಜಿಗೆ ಒಂದು ಹೆಗ್ಗಳಿಕೆ ಆಗಿದೆ. ಒಳ್ಳೆಯ ಶಿಸ್ತನ್ನು ಕಲಿತಿದ್ದಾರೆ ಮಕ್ಕಳು. ಏಕೆಂದರೆ ಒಳ್ಳೆಯ ಮಾನವೀಯತೆ ಮುಖ್ಯ, ಅಂಕಗಳಿಗಿಂತ ಒಳ್ಳೆಯ ಶಿಸ್ತನ್ನು ಕಲಿಯೋದು ಬಹಳ ಮುಖ್ಯ ಆಗಿರ್ತದೆ. ಹಾಗಾಗಿ ಸ್ಥಿತಿ ಶಿಸ್ತಿಗೆ ಒಳ್ಳೆಯ ಆದ್ಯತೆಯನ್ನು ಕೊಟ್ಟಿದ್ದೀವಿ. ಹಾಗೆ ಅನೇಕ ಕ್ರೀಡಾ ಚಟುವಟಿಕೆಗಳನ್ನು, ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಎಲ್ಲವನ್ನು ಕೂಡ ಏರ್ಪಡಿಸ್ತಾ ಇದ್ದೀವಿ. ಹಾಗಾಗಿ ಅನೇಕ ವಿದ್ಯಾರ್ಥಿಗಳು, ಪೋಷಕರು ಈ ಕಾಲೇಜನ್ನು ಮೆಚ್ಚಿಕೊಂಡಿದ್ದಾರೆ. ಎಲ್ಲರೂ ಕೂಡ ಈ ಕಾಲೇಜಿಗೆ ಸೇರಬೇಕು ಅನ್ನೋದು ನನ್ನ ಆಶಯ.
ಸ್ನೇಹಿತರೆ, ನಾವೆಲ್ಲ ಓದಬೇಕಾದ್ರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ವಿ. ನಮಗೆ ಒಂದು ವ್ಯವಸ್ಥೆ, ಪುಸ್ತಕ ತಗೊಳ್ಳೋದಕ್ಕೂ ಕೂಡ ಸಮಸ್ಯೆ ಇತ್ತು. ಇತ್ತೀಚೆಗೆ ಹಲವಾರು ಮಠಗಳು ಅಂದರೆ ಸಿದ್ಧಗಂಗಾ ಮಠ ಇರ್ಬೋದು, ಅಥವಾ ಚುಂಚನಗಿರಿ ಮಠ ಇರ್ಬೋದು, ಅಥವಾ ಜೆ ಎಸ್ ಎಸ್ ಇರ್ಬೋದು, ಹಲವಾರು ಮಠಗಳು ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದೆ. ಬಂಧುಗಳೇ, ಇವತ್ತು ಕರ್ನಾಟಕದಲ್ಲಿ ಅಕ್ಷರ ಕ್ರಾಂತಿ ಆಗಿದೆ ಅನ್ನೋದಕ್ಕೆ ಈ ಮಠಗಳೇ ಸಾಕ್ಷಿಯಾಗಿದೆ. ಹಾಗಾಗಿ ನಾವು ಈ ಬಿ ಜಿ ಎಸ್ ಸಂಸ್ಥೆಯ ನಿರ್ಮಾಣ ಮಾಡಿದಂತಹ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ ಒಂದು ಧನ್ಯವಾದಗಳನ್ನು ಹೇಳಲೇಬೇಕಿದೆ. ಈ ಸಂಸ್ಥೆ ನಡೆ ನಡೆಸಬೇಕಾದ್ರೆ ಒಬ್ಬರು ಮುಖ್ಯಸ್ಥರು ಬೇಕು. ಎಲ್ಲ ಸಾಧನೆಗೂ ಒಬ್ಬರು. ಯಾಕೆ ಅಂತಂದರೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಕರಿತೀವಿ. ಹಾಗಾಗಿ ಆ ಗುರುಗಳ ಮುಖಂಡರು ಈ ಶಾಲೆಯ ಮುಖ್ಯಸ್ಥರು ಆಗಿರುವಂಥ ಪ್ರಿನ್ಸಿಪಾಲ್ರು ನಮ್ಮ ಜೊತೆಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳ್ತಾ ಹೋಗೋಣ.
ನಮ್ಮ ಗುರುಗಳ ಗುರುಗೆ ನಮಸ್ಕಾರ ಮಾಡುತ್ತಾ ನನ್ನ ಪ್ರಯತ್ನ ಕನ್ನಡದಲ್ಲಿ ಇದೆ. ನನ್ನ ಭಾಷೆ ಅಷ್ಟೊಂದು ಸ್ಪಷ್ಟವಾಗಿ ಇರೋದಿಲ್ಲ, ಕ್ಷಮ ಕ್ಷಮಾವನ್ನು ಕೋರುತ್ತಾ we are from B G S P U College Kunigal. ಇಲ್ಲಿ ಸುಮಾರು ವರ್ಷಗಳಿಂದ ಸೇ ಅಬೌಟ್ ಟ್ವೆಂಟಿ ಇಯರ್ಸಿಂದ ಈ ಕಾಲೇಜ್ ನಡೀತಾ ಇದೆ. ಟ್ವೆಂಟಿ ಇಯರ್ಸಿಂದ ನಡೀತಾ ಇದ್ರೂ ಸಹ ಯಾವ ರೀತಿಯಾಗಿ ಕಾಲೇಜನ್ನು ಉತ್ತಮವಾದ education ಕೊಟ್ಟು ಜೊತೆಗೆ ಗುಣಮಟ್ಟದ education ಕೊಡಬೇಕು ಅಂತ ನಮ್ಮ ಪ್ರಯತ್ನಗಳು ಗುರುಗಳ ಆಶೆಯಿಂದ ನಾವು ಪ್ರಯ ಮಾಡ್ತಾಯಿದ್ದೀವಿ. ಈ ವರ್ಷವೂ ಸಿನ್ಸ್ ಫೋರ್ ಫೈವ್ ಇಯರ್ಸ್ ನಾವು ಕುಣಿಗಲಲ್ಲಿ ಸೈನ್ಸ್ ಆಗ್ಬೋದು, ಕಾಮರ್ಸ್ ಆಗ್ಬೋದು, ನಾವು ಟಾಪರಾಗಿ ಉಳಿತಾ ಇದ್ದೀವಿ. ಆದರೂ ಸಹ ಮಕ್ಕಳಿಗೆ ಒಂಚೂರು ಕಿಲೋಮೀಟರ್ ಒಂದೂವರೆ ಕಿಲೋಮೀಟ್ರ್ ಬಸ್ ಸ್ಟ್ಯಾಂಡಿಂದ ಇರೋದ್ರಿಂದ ಒಳ್ಳೆ ಮಕ್ಕಳು ಬಂದು ಸೇರ್ಕೊಳ್ಳೋಕ್ಕೆ, ಬಂದು ನಡ್ಕೊಂಡು ಹೋಗೋಕ್ಕೆ ಕಷ್ಟ ಅನ್ನೋದಕ್ಕೆ ಈಗ ನಾವು ಉಚಿತವಾಗಿ ಕುಣಿಗಲ್ಗೆ K S R T C bus ಸ್ಟ್ಯಾಂಡ್ವರೆಗೆ ಕಾಲೇಜಿಗೆ ಮತ್ತು ಕಾಲೇಜಿಂದ K S R T C bus ಸ್ಟ್ಯಾಂಡ್ಗೆ ಉಚಿತವಾದ ಬಸ್ಸನ್ನು ನಾವು ವ್ಯವಸ್ಥೆ ಮಾಡ್ತಾಯಿದ್ವಿ. ಇದು ಹೋದ ವರ್ಷದಿಂದ ನಡೀತಾ ಇದೆ. ಹಾಗಾಗಿ ಮಕ್ಕಳಿಗಾಗಲಿ ಪೇರೆಂಟ್ಸ್ಗಾಗಲಿ ಇದು ಗೊತ್ತಾಗಬೇಕು.
ಫೀಸ್ ವಿಷಯಕ್ಕೆ ಬಂದಾಗ ನಮ್ಮ ಕಾಲೇಜಲ್ಲಿ ಕಡಿಮೆ ಫೀಸಲ್ಲಿ ಬೇರೆ ಕಾಲೇಜುಗಳಿಗಿಂತ ಸೈನ್ಸ್ ಆಗ್ಬೋದು, ಕಾಮರ್ಸ್ ಆಗ್ಬೋದು, ಕಡಿಮೆ ಫೀಸ್ ತಗೊಂಡು ಕುಣಿಗಲ್ಗೆ ಟಾಪರಾಗಿ ನಾವು ರಿಸಲ್ಟ್ಸನ್ನು ಕೊಡ್ತಾಯಿದ್ವಿ. ಇದಕ್ಕೆಲ್ಲ ಕಾರಣ ನಮ್ಮ ಸ್ವಾಮೀಜಿಗಳ ಆಶೀರ್ವಾದ, ಮಾರ್ಗದರ್ಶನ, ಜೊತೆಗೆ ನಮ್ಮಲ್ಲಿರುವ ಲೆಕ್ಚರರ್ಸು ಎಲ್ಲರೂ ಕಮ್ಮಿ ಅಂತಂದರೆ ಹತ್ತು ಹನ್ನೆರಡು ವರ್ಷಕ್ಕಿಂತ ಹೆಚ್ಚಿನ ಒಂದು ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಅವರ ಒಂದು ಎಕ್ಸ್ಪೀರಿಯೆನ್ಸಿಂದ ಎಲ್ಲ ಮಕ್ಕಳು ಕನ್ನಡ ಮೀಡಿಯಮಿಂದ ಮಕ್ಕಳಾಗ್ಬೋದು, ಸುತ್ತಮುತ್ತಿಂದ ಹಳ್ಳಿ ಮಕ್ಕಳಾಗಿರ್ಬೋದು, ಅವ್ರಿಗೆ ಉತ್ತಮವಾದ ಮಾರ್ಗದರ್ಶನ ಕೊಟ್ಟು ನಮ್ಮಲ್ಲಿರುವ ಸೈನ್ಸ್ ಆಗ್ಬೋದು, ಕಾಮರ್ಸ್ ಆಗ್ಬೋದು, ಲೈಬ್ರರಿಯಿಂದ ಉಚಿತವಾಗಿ ಬುಕ್ಸ್ ಕೊಟ್ಟು ಮತ್ತು ಸಿ ಇ ಟಿಗೆ, ನೀಟಿಗೆ, ಜೆ ಇಗೆ ನಮ್ಮ ಮಕ್ಕಳು ಸುಮಾರು ಮಕ್ಕಳು ಆಯ್ಕೆ ಆಗಿದ್ದಾರೆ. ಅವರೂ ಮೆಡಿಕಲ್ ಆಗ್ಬೋದು, ಡೆಂಟಲ್ ಆಗ್ಬೋದು, ಜೆ ಇ ಪ್ರಿಲಿಮ್ಸಲ್ಲೂ ಈಗ ಇಬ್ಬರು ಮೂರು ಜನ ಸೆಲೆಕ್ಟ್ ಆಗಿದ್ದಾರೆ. ಅದರ ಜೊತೆಗೆ ಕಾಮರ್ಸಲ್ಲೂ ಉತ್ತಮವಾದ ಸಬ್ಜೆಕ್ಟ್ಸನ್ನು ಇಟ್ಟು ಮುಂದೆ ಸಿ ಎ ಸಿ ಎಸ್ ಮಾಡಲಿಕ್ಕೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಅನುಕೂಲವಾಗಿರುವಂಥ ಸಬ್ಜೆಕ್ಟ್ಸನ್ನು ನಮ್ಮಲ್ಲಿಟ್ಟು ನಮ್ಮ ಲೆಕ್ಚರರ್ಸಿಂದ ಅನುಕೂಲವಾದ ಸಬ್ಜೆಕ್ಟ್ಸನ್ನು ನಾವು ಕೊಟ್ಟಿರೋದ್ರಿಂದ ಅವರು ಈಗಲೂ ಬೇರೆ ಕಾಲೇಜುಗಳಲ್ಲಿ ಕುಣಿಗಲ್ಲಿಂದ ನಮ್ಮ ಕಾಲೇಜಿಂದ ಓದಿ ಹೋಗಿರೋ ಮಕ್ಕಳು ಬೇರೆ ಕಾಲೇಜು ಪ್ರಿನ್ಸಿಪಾಲ್ಸ್ ಎಲ್ಲ ಬಂದು ನಮ್ಮ ಕಾಲೇಜ್ ಮಕ್ಕಳನ್ನು ಎನ್ಕರೇಜ್ ಮಾಡಿ ಹೋಗ್ತಾ ಇದ್ದಾರೆ. ಕಾರಣ ಇಷ್ಟೇ, ನಮ್ಮಲ್ಲಿರುವ ಲೆಕ್ಚರರ್ಸು ಅವರ ಅನುಭವ, ಆ ಮಕ್ಕಳು ತಗೊಂಡಿರುವಂಥ ಸಬ್ಜೆಕ್ಟ್ಸು ಭಾಳ ಅನುಕೂಲವಾಗಿರೋದ್ರಿಂದ ಎಲ್ಲ ರೀತಿಯಾದ ಟಾಪರ್ ಆಗೋಕ್ಕೆ ಯೂನಿವರ್ಸಿಟಿಗಳಲ್ಲಿ ನಮ್ಮ ಮಕ್ಕಳು ಮೆರೀತಾ ಇದ್ದಾರೆ.
ಸ್ನೇಹಿತರೆ, ಕೇಳಿದ್ರಲ್ಲ ಇದುವರೆಗೂ? ನಿಜವಾಗ್ಲೂ ನಾವೊಂದು ಉತ್ತಮ ಶಿಕ್ಷಣ ಪಡ್ಕೋಬೇಕು ಅಂತ ಅಂದರೆ ಅದಕ್ಕೆ ಉತ್ತಮವಾದ ಒಂದು ಶಿಕ್ಷಣ ಸಂಸ್ಥೆ ಬೇಕಾಗಿರುತ್ತೆ. ಯಾಕೆ ಅಂತ ಅಂದರೆ ಶಿಕ್ಷಣ ಸಂಸ್ಥೆಯಲ್ಲಿ ಉತ್ತಮವಾದ ಹೆಸರು ಪಡೆದಿರೋದು B G S ವಿದ್ಯಾಸಂಸ್ಥೆ. ಯಾಕೆ ಅಂದರೆ ಒಬ್ಬ ಗುರುಗಳ ಮಾರ್ಗದರ್ಶನದಲ್ಲಿ ನಡೀತಾ ಇರುವಂಥ ಈ ಸಂಸ್ಥೆ ಉತ್ತಮವಾದ ಒಂದು ಶಿಕ್ಷಕರ ತಂಡವನ್ನು ಹೊಂದಿದೆ. ಅದಕ್ಕೋಸ್ಕರನೇ ಇಲ್ಲಿ ಉತ್ತಮ ಟಾಪರ್ಗಳು ಬರ್ತಾ ಇದ್ದಾರೆ ಅನ್ನೋದು ನಮಗೆ ಸಾಬೀತಾಗಿದೆ. ಬಂಧುಗಳೇ, ಹೆಚ್ಚಿನ ಜನತೆಗೆ ತಲುಪಿಸೋದಕ್ಕೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.